ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ಹೆಜ್ಜೆಯು ಕದಲಿದರು ಆಯಾಸವಾದರು, ಹೆಜ್ಜೆಯು ಕದಲಿದರು ಆಯಾಸವಾದರು, ಕೈಯ ಹಿಡಿದು ಬೆನ್ನ ಸವರಿ ಒಳ್ಳೆಯ ಆಲೋಚನೆ ಹೇಳಿ, ಕೈಯ ಹಿಡಿದು ಬೆನ್ನು ಸವರಿ ಒಳ್ಳೆಯ ಆಲೋಚನೆ ಹೇಳಿ. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ಅಂಧಕಾರದಿ ದಾರಿ ಕವಿದರು, ನಿಂದೆಗಳು ನನ್ನ ಕುಗ್ಗಿಸಿದರು. ಅಂಧಕಾರದಿ ದಾರಿ ಕವಿದರು, ನಿಂದೆಗಳು ನನ್ನ ಕುಗ್ಗಿಸಿದರು. ತನ್ನ ಚಿತ್ತವನ್ನು ನೆರವೇರಿಸುವನು, ಗುರಿಯವರೆಗೆ ನನ್ನ ಸೇರಿಸುವನು. ತನ್ನ ಚಿತ್ತವನ್ನು ನೆರವೇರಿಸುವನು, ಗುರಿಯವರೆಗೆ ನನ್ನ ಸೇರಿಸುವನು. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ಕಷ್ಟದ ಕೊಲುಮೆ ದಹಿಸಿ ಬೇಟರು, ಶೋಕವು ಹೃದಯವ ಸೀಳಿದರು. ಕಷ್ಟದ ಕುಲುಮೆ ದಹಿಸಿ ಬಿಟ್ಟರು, ಶೋಕವು ಹೃದಯವ ಸೀಳಿದರು. ತನ್ನ ಚಿತ್ತವನ್ನು ನೆರವೇರಿಸುವನು, ಗುರಿಯವರೆಗೆ ನನ್ನ ಸೇರಿಸುವನು. ತನ್ನ ಚಿತ್ತವನ್ನು ನೆರವೇರಿಸುವನು, ಗುರಿಯವರೆಗೆ ನನ್ನ ಸೇರಿಸುವನು. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ನನ್ನ ಸಂಪತ್ತು ಕರಗಿ ಹೋದರು, ನನ್ನ ಬಲವು ಕುಗ್ಗಿ ಹೋದರು. ನನ್ನ ಸಂಪತ್ತು ಕರಗಿ ಹೋದರು, ನನ್ನ ಬಲವು ಕುಗ್ಗಿ ಹೋದರು. ತನ್ನ ಚಿತ್ತವನ್ನು ನೆರವೇರಿಸುವನು, ಗುರಿಯವರೆಗೆ ನನ್ನ ಸೇರಿಸುವನು. ತನ್ನ ಚಿತ್ತವನ್ನು ನೆರವೇರಿಸುವನು, ಗುರಿಯವರೆಗೆ ನನ್ನ ಸೇರಿಸುವನು. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ಹೆಜ್ಜೆಯು ಕದಲಿದರು ಆಯಾಸವಾದರು, ಹೆಜ್ಜೆಯು ಕದಲಿದರು ಆಯಾಸವಾದರು. ಕೈಯ ಹಿಡಿದು ಬೆನ್ನು ಸವರೇ ಒಳ್ಳೆಯ ಆಲೋಚನೆ ಹೇಳಿ, ಕೈಯ ಹಿಡಿದು ಬೆನ್ನು ಸವರೇ ಒಳ್ಳೆಯ ಆಲೋಚನೆ ಹೇಳಿ. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು. ನಡೆಸುವಾತನು ನನ್ನ ದೇವನು, ಶ್ರಮೆಯಲ್ಲಾದರೂ ನನ್ನ ತೊರೆಯನು.